ಎರಡು ಗೆಲ್ತೀರಿ ಅಂತ ಹೇಳ್ತಾ ಇದ್ದೀರಿ, ಕೊನೆ ರಿಯಾಕ್ಷನ್ ಕೊಡೋದಾದ್ರೆ.
Exit poll ಮೀರಿ ಮೂರನ್ನು ನಾವು ಗೆಲ್ತೀವಿ.
<laughs> ಹಾಂ
ಅದಕ್ಕೆ ಕಾರಣವನ್ನು ಕೊಡ್ತೀನಿ ನಾನು.
ಹಾಂ
ಇವಾಗ ಇವರು ಚೆನ್ನಾಗಿ ಶಿಗ್ಗಾಂವಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು. ಅಲ್ಲಿ ಅಜ್ಜಂಪೀರ್ ಖಾದ್ರಿ ಮತ್ತು ಪಠಾಣ್ ಅವರ ನಡುವೆ ಇರುವಂಥ ಒಂದು ಇದು ಕ್ಲಾಶಸ್ಸು, ಆನಂತರ ಅವರು ಕೊನೆಯ ಮೂಮೆಂಟಲ್ಲಿ ಕೊಟ್ಟಂಥ ಒಂದು ಹೇಳಿಕೆ, ಅದು ದಲಿತರ ಬಗ್ಗೆ ಕೊಟ್ಟಂಥ ಹೇಳಿಕೆ.
ಪಠಾಣ್. ಅಂಬೇಡ್ಕರ್ ಅವರು ಮುಸ್ಲಿಂ ಸಮುದಾಯವನ್ನು ಸೇರೋದಕ್ಕೆ ಮುಂದಾಗಿದ್ದರು.
ಆನಂತರ ಈ ಜಮೀರ್ ಅಹ್ಮದ್ ಖಾನ್ ಅವರ ಹುಚ್ಚಾಟಗಳು, ವಕ್ಫು, ಆನಂತರ ಬೇರೆ ಬೇರೆ ರೀತಿಯಲ್ಲಿ ಮಾಡಿದಂಥ ಹುಚ್ಚಾಟಗಳಿದೆಯಲ್ಲ, ತಾನೇ ಸುಪ್ರೀಂ ಅಂತ ಹೇಳ್ಕೊಂಡು ಅವರಲ್ಲಿ ಏನೋ ಒಂದು ತಲೆಯಲ್ಲಿ ಇರಬೇಕು ಅಂತ ಹೇಳುತ್ತೆ.
ಹೌದು, ಮುಸಲ್ಮಾನಲ್ಲಿ ನಾನೇ ಸುಪ್ರೀಂ ಅನ್ನೋದು.
ಆ ಥರದ ಒಂದು ಹುಚ್ಚಾಟಗಳು ಎಲ್ಲೋ ಒಂದು ಕಡೆ ಏನೋ ಇದನ್ನು ಹಿಂದೂಗಳನ್ನೆಲ್ಲ ಒಂದು ಕಡೆ ಮಾಡಿದೆ.
ಓಕೆ
ಅದರಿಂದಾಗಿ ಶಿಗ್ಗಾವಿ ಕಂಪ್ಲೀಟ್ ವಿನ್ನು.
ಓಕೆ,
ಇನ್ನು ಸಂಡೂರಿಗೆ ಬಂದರೆ ಅಫ್ಕೋರ್ಸ್ ನಾವು ಹಿಂದೆಲ್ಲ ಸೋತಿರ್ಬೋದು, ಆದರೆ ಈ ಬಾರಿ ನಾವು ಡಬಲ್ ಎಫರ್ಟನ್ನು ಹಾಕಿದ್ದೇವೆ. ಅದು ಎಕ್ಸಾಕ್ಟ್ಲಿ ಡಬಲ್ ಎಫರ್ಟನ್ನು ಹಾಕಿದ್ದೇವೆ.
ಕರೆಕ್ಟ್. ನಾನು ಅದು ಆವಾಗಲೇ ಹೇಳಿದೆ ಅದನ್ನು.
ಹಾಗೂ ಯಡಿಯೂರಪ್ಪನವರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ಆನಂತರ ಜನಾರ್ದನ್ ರೆಡ್ಡಿ ಅವರು ಇರ್ಬೋದು, ಇವರೆಲ್ಲರೂ ಸ್ಟ್ರಾಟಜಿಯನ್ನು ಹಿಂದಿಗಿಂತ ಈ ಸಲ ಬೇರೆ ಮಾಡಿಕೊಂಡು ನಾವೊಂದು ಚುನಾವಣೆ ನಡೆಸಿದ್ದೇವೆ. ಆದ್ದರಿಂದಾಗಿ ಈ ಬಾರಿ ಕೂಡ ನೀವು ಒಂದೊಂದು ಇದು ರೋಡ್ ಶೋವನ್ನು ನೋಡಿದರೆ ಹಿಂದೆಲ್ಲ ಬರುವ ಜನಕ್ಕಿಂತ ಸುಮಾರು 5-6 ಪಟ್ಟು ಜನ ಬರ್ತಾಯಿದ್ರು. ಅಂದರೆ ಅಲ್ಲೂ ಕೂಡ ಕೇಸರಿ ಅರಳುವುದು 100ಕ್ಕೆ 100 ಶತಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ,
ಹಾಗೂ ಚನ್ನಪಟ್ಟಣ ಅಂತೂ ನೀವು ಆಲ್ರೆಡಿ ಪಿ ಮಾರ್ಕ್ನ ಹೇಳಿದ್ರಿ.
ಇದರಲ್ಲಿ ಏನು ವ್ಯತ್ಯಾಸ ಇಲ್ಲಂಗೆ ಅನ್ಸುತ್ತಪ್ಪ ನನಗಂತೂ. ನಾನು ಈ ಪ್ರಶ್ನೆ ಕೇಳಿದೆ.
ಚನ್ನಪಟ್ಟಣದಲ್ಲೂ ಕೂಡ ಚನ್ನಪಟ್ಟಣದಲ್ಲಿ ಉತ್ತಮವಾದಂಥ ಸಮಬಲದ ಹೋರಾಟ ಇತ್ತು. ಆದರೆ ಲಾಸ್ಟ್ 4-5 ದಿನದಲ್ಲಿ ಜಮೀರ್ ಅವರು ಕೊಟ್ಟಂಥ ಒಂದು ಹೇಳಿಕೆ, ಆನಂತರ ದೇವೇಗೌಡರ ಫ್ಯಾಮಿಲಿಯನ್ನೇ ಕೊಂಡ್ಕೊಳ್ತೀನಿ ಅಂತ ಹೇಳುವಂಥ ಒಂದು ಧಾರ್ಷ್ಟ್ಯದ ಮಾತೇನಿದೆಯಲ್ವಾ, ಇದು ಕ್ಲಿಯರ್ ಕಟ್ ಆಗಿ 70-30 ವಿಜಯವನ್ನ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದೆ.
ಓಕೆ ಓಕೆ,
ಆದ್ರಿಂದಾಗಿ ಈ Exit poll ಮೀರಿ ಎಕ್ಸಾಕ್ಟ್ ಪೋಲಲ್ಲಿ 3ಕ್ಕೆ 3 ಕರ್ನಾಟಕದಲ್ಲಿ ನಾವು ವಿನ್ ಆಗ್ತೇವೆ.
ನೋಡೋಣ. 20.